ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ ಅತ್ಯಂತ ಶಕ್ತಿಶಾಲಿಯಾಗಿರುವ ಈ ಯಾಗದಲ್ಲಿ ಭಾಗವಹಿಸೋದ್ರಿಂದ ಅನೇಕ ಪ್ರಯೋಜನಗಳಿವೆ. ದಾರಿದ್ರ್ಯ ನಿವಾರಣೆ, ಹಣಕಾಸಿನ ಸಮಸ್ಯೆ, ವ್ಯವಹಾರದಲ್ಲಿ ಹಿನ್ನಡೆ, ಎಷ್ಟೇ ಸಂಪಾದಿಸಿದರೂ ಹಣ ನಿಲ್ಲದಿರುವುದು, ಸಾಲ ತೀರಿಸಲು ಪರದಾಟ, ಕೊಟ್ಟ ಹಣ ವಾಪಸ್ಸು ಮಾಡದೆ ಮೋಸ ಹೋಗುತ್ತಿರುವುದು, ಈ ರೀತಿಯ ತೊಂದರೆ ತಾಪತ್ರೆಗಳಿಗೆ ರಾಜ ಮಹಾರಾಜರೇ ಮಾಡಿಸುತ್ತಿದ್ದ ಈ ಮಹಾಲಕ್ಷ್ಮೀ ದೇವಿ ಯಾಗದಲ್ಲಿ ಭಾಗಿಯಾಗಿ ಇಲ್ಲಿ ನೀಡುವ ದೈವಿಕ ಸಾಮಗ್ರಿಗಳನ್ನು ಹೋಮದಲ್ಲಿ ನೀವಳಿಸಿ ಹಾಕುವುದರಿಂದ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ದೊರಕುತ್ತದೆ. ಇದೇ ಬರುವ ಮಾರ್ಚ್ 14ನೇ ತಾರೀಕು ಶುಕ್ರವಾರ ಹುಣ್ಣಿಮೆ ವಿಶೇಷ ಈ ಯಾಗ ನಡೆಯುತ್ತಿದೆ. ಅಷ್ಟಕ್ಕೂ ಯಾವುದು ಈ ಕ್ಷೇತ್ರ ಅಂದರೆ ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಮೈಸೂರು. ಜೊತೆಗೆ ಇಲ್ಲಿ ಪ್ರತಿ ಶನಿವಾರ, ಭಾನುವಾರ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳಲ್ಲಿ ಕುಬೇರ ವಿಗ್ರಹ ಸಮೇತ ಅವಭೃತ ಸಾಲಿಗ್ರಾಮ ತೀರ್ಥಸ್ನಾನ ಮಾಡಿಸಲಾಗುತ್ತದೆ. ಇದರಲ್ಲಿ ಭಾಗಿಯಾದರೆ ರೋಗ ರುಜಿನ, ಮೈಕೈ ನೋವು, ನಿಶಕ್ತಿ ದೂರವಾಗುತ್ತದೆ. ಅಲ್ಲದೆ ಕ್ಯಾನ್ಸರ್ ಅಂತಹ ಮಾರಣಾಂತಿಕ ಕಾಯಿಲೆ ಕೂಡ ವಾಸಿಯಾಗಿರೋ ಎಷ್ಟೋ ನಿದರ್ಶನಗಳು ಇಲ್ಲಿವೆ. ಮದುವೆ ಭಾಗ್ಯ, ಸಂತಾನ ಸಮಸ್ಯೆಗೂ ಈ ತೀರ್ಥಸ್ನಾನ ಪರಿಹಾರವಾಗಿದೆ.